ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.
ಇದು ನೀವು ಏನು ನೋಡಾಕತ್ತೀರಿ, ಇದು ಭಾಳ ಹಳಿ ಶಾಸನ ಐತೆ ನೋಡ್ರಿ. ಸುಮಾರು 12ನೇ ಶತಮಾನದಾಗಿಂದು ಇರ್ಬೋದು. 12ನೇ ಶತಮಾನದಾಗೆ ಈ ಶಂಕರಲಿಂಗ ದೇವಸ್ಥಾನ ನಿರ್ಮಾಣಗೊಂಡದ ಅಂತ ಹೇಳ್ತಾರೆ ಎಲ್ಲರೂ ಹಿರಿಯರು. ನಾವು ಸಿದ್ದೇಶ್ವರ ಶ್ರೀಗಳು ಮಾಧ್ಯಮಿಕ ಶಿಕ್ಷಣ ಚಡ್ಚಣದಲ್ಲಿ ಮಾಡುತ್ತಿರುವಾಗ ಅವರು ಶಂಕರಲಿಂಗ ದೇವಸ್ಥಾನದಲ್ಲಿ ವಾಸ ಮಾಡ್ತಿದ್ರಂತ ಹೇಳಿದರು. ಅದರದ್ದು ವಿಡಿಯೋ ಚಿತ್ರೀಕರಣ ಮಾಡುವಾಗ ಈ ಶಾಸನ ನಮಗೆ ಸಿಕ್ಕದ. ಇದು ಇಲ್ಲಿವರೆಗೆ ಯಾರಿಗೂ ತಿಳಿದಿಲ್ಲ, ಇದ್ರ ಬಗ್ಗೆ ಪರಿಚಯನೂ ಇಲ್ಲ. ಅದಕ್ಕೆ ಈ ವಿಡಿಯೋ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿರಿ ಎಲ್ಲರೂ. ಎಲ್ಲಿವರೆಗೆ ಅಂದ್ರೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಂದರೆ ಪುರಾತತ್ವ ಇಲಾಖೆಯವರಿಗೂ ರೀಚ್ ಆಗುವಂಗೆ ಶೇರ್ ಮಾಡಿರಿ. ಅವರು ಬಂದು ಇಲ್ಲಿ ಸಂಶೋಧನೆ ಮಾಡಬೇಕು, ರಿಸರ್ಚ್ ಮಾಡಬೇಕು. ಇಲ್ಲಿವರೆಗೆ ಈ ಶಾಸನದ ಬಗ್ಗೆ ಯಾರೂ ವಿಡಿಯೋ ಮಾಡಿಲ್ಲ. ಇದು ಮೊಟ್ಟ ಮೊದಲಿಗೆ ನಮ್ಮ MSTC YouTube ಚಾನಲ್ನಲ್ಲಿ ನಾವೇ ಚಿತ್ರೀಕರಣ ಮಾಡಿದ್ದು.
ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡೋಕೆ ತಿಳಿಸ್ರಿ. ಧನ್ಯವಾದಗಳು.